ಎಸ್ ವೀಕ್ಷಕರೇ ನಮಸ್ಕಾರ. ಇವತ್ತು ನಾವು ಕೊಡ್ತಿದ್ದೀವಿ ಬಿಗ್ ಬ್ರೇಕಿಂಗ್ ನ್ಯೂಸ್. ಇದು ರಾಜ್ಯ ರಾಜಕಾರಣದ ಸ್ಫೋಟಕ ಸುದ್ದಿ. ಟ್ರಬಲ್ ಶೂಟರ್ ಡಿಕೆ ಶಿವಕುಮಾರ್ ಮುಖ್ಯಮಂತ್ರಿಯಾಗೋದು ಪಕ್ಕಾ ಪಕ್ಕಾ ಪಕ್ಕಾ. ಎಸ್ ವೀಕ್ಷಕರೇ, ಕಾಂಗ್ರೆಸ್ನ ಟ್ರಬಲ್ ಶೂಟರ್ ಡಿಕೆ ಶಿವಕುಮಾರ್ ಕನಕಪುರದ ಬಂಡೆ ಮುಖ್ಯಮಂತ್ರಿಯಾಗೋದು ನವೆಂಬರ್ 21ರಂದು. ನವೆಂಬರ್ 21ರ ಬಿಗ್ ಬ್ರೇಕಿಂಗ್ ನ್ಯೂಸ್ ಅನ್ನ ಇವತ್ತು ಫೆಬ್ರವರಿ 20ರಂದೇ ನಾವು ಕೊಡ್ತಾ ಇದ್ದೀವಿ. ಇದು ನಿಖರವಾದಂತಹ ಸುದ್ದಿ. ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಸ್ಥಾನವನ್ನ ಬಿಟ್ಟು ಕೊಡ್ತಾರೋ ಬಿಟ್ಟು ಕೊಡಲ್ವೋ ಅನ್ನೋದು ಇಂಪಾರ್ಟೆಂಟ್ ಅಲ್ಲ. ಡಿಕೆ ಶಿವಕುಮಾರ್ 21 ನವೆಂಬರ್ರಂದು ಮುಖ್ಯಮಂತ್ರಿಯಾಗೋದು ನಿಖರವಾದಂತಹ ಸುದ್ದಿ. ಸಿದ್ದರಾಮಯ್ಯನವರು ಪಟ್ಟವನ್ನ ಬಿಟ್ಟು ಕೊಟ್ಟರೂ ಆಗ್ತಾರೆ, ಬಿಟ್ಟು ಕೊಡದೇ ಇದ್ದರೂ ಆಗ್ತಾರೆ. ಸಿದ್ದರಾಮಯ್ಯನವರ ಬಣದಲ್ಲಿ ಓಡಾಡ್ತಿರುವಂತಹ ಸಚಿವರು ಮುಖ್ಯಮಂತ್ರಿ ಸ್ಥಾನ ಡಿಕೆ ಶಿವಕುಮಾರ್ ಅವರಿಗೆ ಸಿಗಬಾರ್ದು ಅಂತ ಏನು ಓಡಾಡ್ತಿದ್ದಾರೆ, ಈ ಸಚಿವರು ಬೆಂಬಲ ಕೊಟ್ಟರೂ ಆಗ್ತಾರೆ, ಇವರು ಬೆಂಬಲ ಕೊಡದೇ ಇದ್ರೂ ಆಗ್ತಾರೆ. ಕಾಂಗ್ರೆಸ್ ಹೈಕಮಾಂಡ್ ಡಿಕೆ ಶಿವಕುಮಾರ್ ಅವ್ರನ್ನ ಮುಖ್ಯಮಂತ್ರಿ ಮಾಡಿದ್ರೂ ಆಗ್ತಾರೆ, ಮಾಡದೇ ಇದ್ರೂ ಆಗ್ತಾರೆ. ಇದು ಪಕ್ಕಾ ಪಕ್ಕಾ ಪಕ್ಕಾ. ಡಿಕೆ ಶಿವಕುಮಾರ್ ಅವ್ರನ್ನ ಈ ಬಾರಿ ನವೆಂಬರ್ 21ರಂದು ಮುಖ್ಯಮಂತ್ರಿ ಸ್ಥಾನದ ಪಟ್ಟಕ್ಕೇರುವ ಅವಕಾಶವನ್ನ ತಡಿಲಿಕ್ಕೆ ಯಾರಿಂದಲೂ ಸಾಧ್ಯವಿಲ್ಲ. ಅಂತಹ ವಾತಾವರಣ ರಾಜ್ಯ ರಾಜಕಾರಣದಲ್ಲಿ ನಿರ್ಮಾಣವಾಗಿದೆ. ಒಟ್ಟಿನಲ್ಲಿ ನವೆಂಬರ್ 21 ಪಕ್ಕಾ. ನವೆಂಬರ್ 21 ಯಾಕೆ ಅನ್ನೋದನ್ನು ನಾನು ಮುಂದೆ ಹೇಳ್ತೀನಿ. ನವೆಂಬರ್ 21ರಂದು ಮುಖ್ಯಮಂತ್ರಿಯಾಗಿ ಡಿಕೆ ಶಿವಕುಮಾರ್ ಕರ್ನಾಟಕ ರಾಜ್ಯದ ಅಧಿಪತಿಯಾಗಿ, ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಯಾಗಿ ಪ್ರಮಾಣ ವಚನ ಸ್ವೀಕರಿಸೋದು ಪಕ್ಕಾ ಪಕ್ಕಾ. ಇದು ನಿಖರವಾದಂತಹ ಸುದ್ದಿ.
ದಲಿತ ಸಿಎಂ ಕೇಳಲಿಕ್ಕೆ ಹಕ್ಕಿಲ್ಲ.
ಪ್ರಯತ್ನಕ್ಕಿಂತ ಪ್ರಾರ್ಥನೆ ಫಲ ಸಿಗ್ತದೆ ಅನ್ನೋದ್ರ ನನಗೂ ಕೂಡ ನಂಬಿಕೆ.
ವೀಕ್ಷಕರೇ, ಮೇ 20, 2023 ಸಿದ್ದರಾಮಯ್ಯನವರು ಎರಡನೇ ಬಾರಿ ಮುಖ್ಯಮಂತ್ರಿಯಾಗಿ ಪ್ರಮಾಣವಚನ ಸ್ವೀಕರಿಸ್ತಾರೆ. 2.5 ವರ್ಷಗಳು ನವೆಂಬರ್ 20, 2025ಕ್ಕೆ ಅವರ ಅವಧಿ ಮುಕ್ತಾಯವಾಗುತ್ತದೆ. ನವೆಂಬರ್ 21 2.5 ವರ್ಷದ ನಂತರದ ದಿನ. ಅಂದುಕೊಂಡಂತೆ ಅಧಿಕಾರದ ಹಸ್ತಾಂತರದ ಒಪ್ಪಂದವಾದಂತೆ ಅಧಿಕಾರವನ್ನು ಬಿಟ್ಟುಕೊಟ್ಟರೆ ಡಿಕೆ ಶಿವಕುಮಾರ್ ಕಾಂಗ್ರೆಸ್ನಿಂದಲೇ ಮುಖ್ಯಮಂತ್ರಿ ಆಗ್ತಾರೆ. ಒಂದು ವೇಳೆ ಈಗಿರುವ ಆಟಗಳು, ಈಗಿರುವಂತಹ ಪಗಡೆಯಾಟಗಳು ಏನು ನಡೀತಾ ಇದ್ದಾವಲ್ಲ ರಾಜ್ಯ ಕಾಂಗ್ರೆಸ್ನಲ್ಲಿ, ದೆಹಲಿಗೆ ಹೋಗಿ ಯಾರು ಸಚಿವರು ಹೋಗಿ ಮೀಟಾಗಿ ಡಿಕೆ ಶಿವಕುಮಾರ್ ವಿರುದ್ಧ ದೂರುಗಳನ್ನು ಕೊಟ್ಟು ಬರ್ತಾ ಇದ್ದಾರಲ್ಲ, ಡಿಕೆ ಶಿವಕುಮಾರ್ ಅವರು ರಾಜಕಾರಣದಲ್ಲಿ, ರಾಜಕೀಯದಲ್ಲಿ, ಅಧಿಕಾರದ ಆಟದಲ್ಲಿ ಮೇಲಿನ ಮೆಟ್ಲು ಅಂದರೆ ಟಾಪ್ ಪ್ಲೇಸ್ಗೆ ಹೋಗಬಾರ್ದು ಅನ್ನುವಂತಹ ತಂತ್ರ ಪ್ರತಿತಂತ್ರಗಳು ಏನು ನಡೀತಾ ಇದ್ದಾವಲ್ಲ, ಆ ಪ್ರಕಾರ ಏನಾದರೂ ಡಿಕೆ ಶಿವಕುಮಾರ್ ಅವರಿಗೆ ಉನ್ನತ ಹುದ್ದೆ ಸಿಗದೇ ಇರೋ ಥರ ಕಾರಣ ಬಂದರೆ ಡಿಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗಲ್ಲ ಅಂತ ನೀವೇನಾದರೂ ಅಂದ್ಕೊಂಡ್ರೆ ನಿಮ್ಮ ಊಹೆ ತಪ್ಪು. ಯಾಕಂದರೆ ಯಾರು ಊಹಿಸದೇ ಇರುವಂತಹ ಬ್ರೇಕಿಂಗ್ ನ್ಯೂಸನ್ನು ಇವತ್ತು ನಾವು ಕೊಡ್ತಾ ಇದ್ದೀವಿ. ಇದು ನಿಖರವಾದಂತಹ ಸುದ್ದಿ, ಇದು ಗಾಳಿ ಸುದ್ದಿ ಅಲ್ಲ, ಊಹಾಪೋಹವಲ್ಲ. ಏನಾಗಿದೆ ರಾಜ್ಯ ರಾಜಕಾರಣದಲ್ಲಿ, ಏನು ಆಗ್ತಾ ಇದೆ ರಾಜ್ಯ ರಾಜಕಾರಣದಲ್ಲಿ, ಮುಂದೇನಾಗುತ್ತೆ ರಾಜ್ಯ ರಾಜಕಾರಣದಲ್ಲಿ ಅನ್ನುವ ಎಕ್ಸ್ಪ್ಲೋಸಿವ್ ಮಾಹಿತಿಯನ್ನು ನಾವು ಇವತ್ತು ನಿಮ್ಗೆ ಕೊಡ್ತಾ ಇದ್ದೀವಿ. ಡಿಕೆ ಶಿವಕುಮಾರ್ ಯಾರಾದರೂ ಬೆಂಬಲವನ್ನು ಕೊಡಲಿ ಕೊಡದೇ ಇರಲಿ, ಮುಖ್ಯಮಂತ್ರಿ ಆಗೋದು ಮಾತ್ರ ಕನ್ಫರ್ಮ್.
ವೀಕ್ಷಕರೇ, ಮೊನ್ನೆ ದೆಹಲಿಗೆ ಹೋಗಿದ್ರು ಡಿಕೆ ಶಿವಕುಮಾರ್, ನರೇಂದ್ರ ಮೋದಿ ಅವರನ್ನ ಭೇಟಿಯಾಗಿ ಬಂದರು. ಇದು ಯಾವುದೂ ಪೂರ್ವ ನಿಯೋಜಿತ ಭೇಟಿಯಾಗಿರಲಿಲ್ಲ, ಅಥವಾ ಸರ್ಕಾರದ ವತಿಯಿಂದ ಡಿಕೆ ಶಿವಕುಮಾರ್ ಪ್ರಧಾನಮಂತ್ರಿಯವರನ್ನ ಭೇಟಿಯಾಗುವ ಕಾರ್ಯಕ್ರಮವಿರಲಿಲ್ಲ, ಅಥವಾ ರಾಜ್ಯ ಕಾಂಗ್ರೆಸ್ನಿಂದ ಏನಾದರೂ ಕಾರ್ಯಕ್ರಮವಿತ್ತೇ ಇರಲಿಲ್ಲ, ಅಥವಾ ಹೈಕಮಾಂಡ್ಗೆ ಏನಾದರೂ ಗೊತ್ತಿತ್ತೇ ನರೇಂದ್ರ ಮೋದಿ ಅವರನ್ನ ಭೇಟಿಯಾಗೋದು? ರಾಹುಲ್ ಗಾಂಧಿ, ಮಲ್ಲಿಕಾರ್ಜುನ ಖರ್ಗೆ, ಪ್ರಿಯಾಂಕಾ ವಾದ್ರಾ ಇವರಿಗೆ ಯಾರಿಗಾದರೂ ಗೊತ್ತಿತ್ತಾ? ಸುರ್ಜೇವಾಲಾ ಅವ್ರಿಗೂ ಡಿಕೆ ಶಿವಕುಮಾರ್ ನರೇಂದ್ರ ಮೋದಿ ಅವ್ರನ್ನ ಭೇಟಿಯಾಗೋದು ಗೊತ್ತಿರಲಿಲ್ಲ. ಡಿಕೆ ಶಿವಕುಮಾರ್ ನರೇಂದ್ರ ಮೋದಿ ಅವ್ರನ್ನ ಭೇಟಿಯಾದರು. ಏನು ನಡೀತು ಹಾಗಾದರೆ ಮಾತುಕತೆ? ಡಿಕೆ ಶಿವಕುಮಾರ್ ಒಂದು ವೇಳೆ ಮುಖ್ಯಮಂತ್ರಿ ಆಗಬೇಕು ನಾನು ಇವತ್ತೇ ಅಂದ್ರೂ ಅವ್ರು ಆಗಬಹುದು. ಆದರೆ ಡಿಕೆ ಶಿವಕುಮಾರ್ ಕಾಯ್ತಾ ಇದ್ದಾರೆ. ಯಾಕೆ ಅಂದರೆ ಧರ್ಮ ಪರಿಪಾಲನೆಗೋಸ್ಕರ, ಅಧಿಕಾರ ಹಸ್ತಾಂತರದ ಧರ್ಮವನ್ನು ಪಾಲಿಸುವುದಕ್ಕೋಸ್ಕರ, ರಾಜಕೀಯದ ನೀತಿ ನಿಯಮಗಳನ್ನು ಅನುಸರಿಸುವುದಕ್ಕೋಸ್ಕರ. ಹೌದು, ಹೈಕಮಾಂಡ್ ಹೇಳಿದೆ 2.5 ವರ್ಷ ಸುಮ್ಮನೆ ಇರಪ್ಪ, ಆಮೇಲೆ ನಿಮ್ಮನ್ನು ಮುಖ್ಯಮಂತ್ರಿ ಮಾಡ್ತೀನಿ ಅಂತ ಹೇಳಿದೆ, ನಾನು ಕಾಯ್ತೀನಿ, ನಾನು ಇವಾಗಲೇ ನಾನು ಕಾಂಗ್ರೆಸ್ ಬಿಡಲ್ಲ, ನಾನು BJPಗೆ ಬರಲ್ಲ ಅಂತ ಸಮಯ ಬಂದಾಗ ನಿಮ್ಗೆ ಹೇಳ್ತೀನಿ ಅಂತ ಹೇಳಿ ಬಂದಿದ್ದಾರೆ ಡಿಕೆ ಶಿವಕುಮಾರ್. ಈಗ ಡಿಕೆ ಶಿವಕುಮಾರ್ ಕಾಂಗ್ರೆಸ್ನಿಂದ ಒಂದು ಹೆಜ್ಜೆ ಹೊರಗಿಟ್ಟರೆ ಅವರನ್ನು ಮುಖ್ಯಮಂತ್ರಿ ಮಾಡಲಿಕ್ಕೆ BJP high command ರೆಡಿಯಾಗಿದೆ. BJP high command ಅವರಿಗೆ ಕಾಂಗ್ರೆಸ್ನಲ್ಲಿ ಡಿಕೆ ಶಿವಕುಮಾರ್ ಒಬ್ರಿಲ್ಲ ರಾಜ್ಯ ಕಾಂಗ್ರೆಸ್ನಲ್ಲಿ ಅಂದರೆ ಕಾಂಗ್ರೆಸ್ಸನ್ನು ಏನವ್ರು ಹೇಳ್ಕೊಂಬರ್ತಿದ್ರಲ್ಲ, ಕಾಂಗ್ರೆಸ್ ಮುಕ್ತ ಭಾರತ ಮಾಡ್ತೀವಿ ಅಂತ, ಕಾಂಗ್ರೆಸ್ ಮುಕ್ತ ಕರ್ನಾಟಕ ಮಾಡಲಿಕ್ಕೆ ಇಲ್ಲಿ ಅಡ್ಡಗಾಲಾಗಿರೋದು DK Shivakumar. DK Shivakumar ಅವರ ಚಾಕಚಕ್ಯತೆ, ಡಿಕೆ ಶಿವಕುಮಾರ್ ಅವರ ಸಂಘಟನಾ ಚತುರತೆ, ಡಿಕೆ ಶಿವಕುಮಾರ್ ಅವರ ಸಂಪನ್ಮೂಲಗಳು ಇಲ್ಲಿ BJPಗೆ ತೊಡಕಾಗಿವೆ. ಹಾಗಾಗಿ ಏನಾದರೂ ಮಾಡಿ ಡಿಕೆ ಶಿವಕುಮಾರ್ ಅವರನ್ನ ಕಾಂಗ್ರೆಸ್ನಿಂದ ಹೊರಗೆ ಕರೆದುಕೊಂಡು ಬರಬೇಕು, ಡಿಕೆ ಶಿವಕುಮಾರ್ ಅವರನ್ನ BJPಗೆ ಕರೆತರಬೇಕು ಅನ್ನುವ ಜವಾಬ್ದಾರಿಯನ್ನ ಅಮಿತ್ ಶಾ ಅವರಿಗೆ ನೀಡಿದಾರಂತೆ ಮೋದಿ. ಈ ರೀತಿ ರಾಜ್ಯ ರಾಜಕಾರಣದಲ್ಲಿ ಬದಲಾವಣೆಯ ಒಂದು ಪರ್ವ ಯಾವ ರೀತಿ ಶುರುವಾಗ್ತಿದೆ ಅಂದರೆ, ರಾಜ್ಯ ಕಾಂಗ್ರೆಸ್ ಅಷ್ಟೇ ಅಲ್ಲದೆ AICC ಮಟ್ಟದಲ್ಲೂ ಡಿಕೆ ಶಿವಕುಮಾರ್ ಏನಾದರೂ ಕಾಂಗ್ರೆಸ್ನಿಂದ ಒಂದು ಕಾಲು ಹೊರಗಿಟ್ರೆ ಅದು ಅತಿ ದೊಡ್ಡ ಏಟಾಗಿ ಪರಿವರ್ತನೆ ಆಗುತ್ತೆ. ರಾಜ್ಯ ಕಾಂಗ್ರೆಸ್ ಅಲ್ಲದೆ ದೇಶ ಮಟ್ಟದಲ್ಲೂ ರಾಷ್ಟ್ರ ಮಟ್ಟದಲ್ಲೂ ಕಾಂಗ್ರೆಸ್ಗೆ ಅತಿ ದೊಡ್ಡ ಹಿನ್ನಡೆಯಾಗುತ್ತೆ. ಹಾಗಾಗಿ ಅಳೆದೂ ತೂಗಿ ಹೆಜ್ಜೆ ಇಡಲು ಏನು ನಿರ್ಧರಿಸಿತ್ತು ಹೈಕಮಾಂಡ್, ಆದರೆ ಈಗ ತನ್ನ ನಿಲುವನ್ನು ಬದಲಿಸಿಕೊಂಡಿದೆ. ಏನೇ ಆಗಲಿ, 2.5 ವರ್ಷದ ನಂತರ, ನಿಮ್ಮ ಅವಧಿಯ ನಂತರ ಅಧಿಕಾರವನ್ನು ಡಿಕೆ ಶಿವಕುಮಾರ್ ಅವರಿಗೆ ಬಿಟ್ಟು ಕೊಡಲೇಬೇಕು, ನಿಮ್ಮ ಸಚಿವರಿಗೆ ನೀವು ಬುದ್ಧಿ ಹೇಳಿ ಅನ್ನುವಂಥ ಮೆಸೇಜನ್ನು ಸಿದ್ದರಾಮಯ್ಯ ಅವರಿಗೆ ಕಾಂಗ್ರೆಸ್ ಹೈಕಮಾಂಡ್ ರವಾನಿಸಿದೆ ಎನ್ನುವ ಮಾಹಿತಿ ಲಭ್ಯವಾಗಿದೆ.
ಬಂದ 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 ನೋಡು ಡಿಕೆ ಸಾಹೇಬ.
ವೀಕ್ಷಕರೇ, 2023ರ ಚುನಾವಣೆಯಲ್ಲಿ ಕಾಂಗ್ರೆಸ್ 135 ಸ್ಥಾನಗಳನ್ನು ಗಳಿಸಿತ್ತು. ಬಿಜೆಪಿ 66, ಜೆಡಿಎಸ್ 19, ಜನಾರ್ದನ ರೆಡ್ಡಿಯವರ ಪಕ್ಷ 1, ಪಕ್ಷೇತರರು 2, ಅಲ್ಲದೆ ದರ್ಶನ್ ಪುಟ್ಟಣ್ಣಯ್ಯನವರ ಮಗ ಅವರು ಒಂದು ಸ್ಥಾನವನ್ನು ಗಳಿಸಿದ್ರು. ಈ ರೀತಿ ನಮ್ಮ ಸಂಖ್ಯಾಬಲ ಇದೆ. ಕಾಂಗ್ರೆಸ್ 135 ಸ್ಥಾನವನ್ನು ಗಳಿಸಿತ್ತು. ನಂತರ ನಡೆದಂಥ ಉಪಚುನಾವಣೆಯಲ್ಲಿ ಸಿಗ್ಗಾವಿ, ಸಂಡೂರು, ಚನ್ನಪಟ್ಟಣ ಮೂರೂ ಚುನಾವಣೆಯಲ್ಲೂ ಕೂಡ 3 ಕ್ಷೇತ್ರಗಳನ್ನು ಗೆದ್ದುಕೊಂಡು ಕಾಂಗ್ರೆಸ್ ತನ್ನ ಸಂಖ್ಯೆಯನ್ನು 137ಕ್ಕೆ ಏರಿಸಿಕೊಂಡಿದೆ. ಇಲ್ಲಿ ಜೆಡಿಎಸ್ ಚನ್ನಪಟ್ಟಣ ಮತ್ತು ಬಿಜೆಪಿ ಶಿಗ್ಗಾಂವ್ ಕ್ಷೇತ್ರಗಳನ್ನು ಕಳ್ಕೊಂಡಿದೆ. ಈಗ ಸಂಖ್ಯಾಬಲ 65 ಸ್ಥಾನ ಬಿಜೆಪಿ, 18 ಸ್ಥಾನ ಜೆಡಿಎಸ್, ಕಾಂಗ್ರೆಸ್ 137, ಇತರೆ 4. ಹೀಗಿದ್ದಾಗ ಕಾಂಗ್ರೆಸ್ ಬಹುಮತದಲ್ಲಿ, ಪ್ರಚಂಡ ಬಹುಮತದಲ್ಲಿ ಆಡಳಿತ ನಡೆಸ್ತಾ ಇದೆ. ಏನಾದರೂ ಲೆಕ್ಕಾಚಾರ ಉಲ್ಟಾ ಆದರೆ ಸಿದ್ದರಾಮಯ್ಯನವರ ಬಣ ಅಂತ ಏನು ಗುರುತಿಸಿಕೊಂಡಿದ್ದಾರೆ ಸಚಿವರು, ಈ ಸಚಿವರು ಅತಿಯಾಗಿ ಆಟ ಆಡಲಿಕ್ಕೆ ಶುರು ಮಾಡಿದರೆ ಸತೀಶ್ ಜಾರಕಿಹೊಳಿ ಅವರಾಗಿರ್ಬೋದು, KN Rajanna ಆಗಿರ್ಬೋದು, ಡಾಕ್ಟರ್ ಪರಮೇಶ್ವರ್, MB Patil, Byrathi Suresh, ಇತರೆ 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 ಸಚಿವರೇನಾದರೂ ಅತಿಯಾಗಿ ಆಟ ಆಡಲಿಕ್ಕೆ ಶುರು ಮಾಡಿದರೆ ಕಾಂಗ್ರೆಸ್ ಸರ್ಕಾರ ರಾಜ್ಯದಲ್ಲಿ ಪತನ ಆಗೋದು ಪಕ್ಕಾ. DK Shivakumar ಅವರ ಜೊತೆ 45 ಶಾಸಕರಿದ್ದಾರೆ. ಅವರೆಲ್ಲರೂ ಹೇಳ್ತಿದ್ದಾರೆ ಶಿವಕುಮಾರ್ ಅವ್ರಿಗೆ, ಯಾಕೆ ಇನ್ನೆಷ್ಟು ಅವಮಾನ ಬೇಕು ನಿಮಗೆ ರಾಜ್ಯ ಕಾಂಗ್ರೆಸ್ನಲ್ಲಿ? ಕಾಂಗ್ರೆಸ್ ಪಕ್ಷವನ್ನ ಕಟ್ಟಲಿಕ್ಕೆ ನೀವು ಬೇಕು, ನಿಮ್ಮ ಸಂಪನ್ಮೂಲ ಬೇಕು. ರಾಷ್ಟ್ರದ ಎಲ್ಲೇ ಕೂಡ ಕಾಂಗ್ರೆಸ್ ಸಂಕಷ್ಟದಲ್ಲಿದ್ರೆ ನೀವು ಹೋಗಬೇಕು. ಆದರೆ ಅಧಿಕಾರ ಅಂತ ಬಂದಾಗ ಯಾಕೆ ಈ ರೀತಿಯ ಅನ್ಯಾಯ, ಅವಮಾನ ಅನ್ನುವಂಥ ಪ್ರಶ್ನೆ DK Shivakumar ಅವರಿಗೆ ಎದುರಾಗ್ತಾ ಇದೆ. ಕಾಂಗ್ರೆಸ್ನ ನಿಷ್ಠಾವಂತರಾಗಿದ್ದರಿಂದ ಏನೇನು ಸಂಕಷ್ಟಗಳು ಎದುರಾದವು DK Shivakumar ಅವರಿಗೆ? DK Shivakumar ಬಿಜೆಪಿಯ ಪರವಾಗಿದ್ದರೆ ಜೈಲಿಗೆ ಹೋಗುವಂಥ ಪ್ರಶ್ನೆ ಬರ್ತಿತ್ತಾ? ತಿಹಾರ್ ಜೈಲಿನಲ್ಲಿ ಅಷ್ಟೊಂದು ದಿನಗಳ ಕಾಲ ಕಳೆಯುವಂಥ ಪರಿಸ್ಥಿತಿ ಬರ್ತಿತ್ತಾ? DK Shivakumar ಅವರು ಬಿಜೆಪಿಯಲ್ಲಿದ್ದಿದ್ರೆ DK Shivakumar ಅವರಿಗೆ ಬಂದಂಥ ಈಗಿನ ಇಮೇಜ್, ಭ್ರಷ್ಟಾಚಾರ, ಇತರೆ ಇತರೆ ಇಮೇಜ್, ಈ ಇಮೇಜ್ ಇರ್ತಿತ್ತಾ? ಈ ಎಲ್ಲ ರೀತಿಯ ಪ್ರಶ್ನೆಗಳು DK Shivakumar ಅವರ ಫಾಲೋವರ್ಸಿಂದ DK Shivakumar ಅವ್ರಿಗೆ ಬರ್ತಾ ಇದೆ. ಅವರ ಹಿಂಬಾಲಕರು, ಅವರ ಫಾಲೋವರ್ಸ್ ಹೇಳೋದನ್ನು ಕೇಳಿದ್ರೆ DK Shivakumar ಅವರಿಗೆ ಅವ್ರು ಹೇಳೋದ್ರಲ್ಲೂ ಅರ್ಥ ಇದೆ ಅನ್ನುವಂತಹ ಮನದಟ್ಟಾಗಿದೆ. ಯಾಕಂದರೆ DK Shivakumar ಹಾಗೂ ಗಾಂಧಿ ಕುಟುಂಬದ ಸಂಬಂಧ ಅನನ್ಯವಾಗಿದ್ದು, ಅವಿನಾಭಾವವಾಗಿದ್ದು, ಈ ಒಂದು ಸಂಬಂಧವನ್ನು, ಬಾಂಧವ್ಯವನ್ನು, ಈ ಒಂದು ಅಟ್ಯಾಚ್ಮೆಂಟ್, ಈ ಒಂದು ಎಮೋಷನ್ ಇದನ್ನು ತೊರೆದು DK Shivakumar ಹೇಗೆ ಬರ್ತಾರೆ, ಕಾಂಗ್ರೆಸ್ನಿಂದ ಹೊರಗೆ ಹೇಗೆ ಕಾಲಿಡ್ತಾರೆ ಅನ್ನುವಂಥ ಪ್ರಶ್ನೆಗಳು ಸಾಕಷ್ಟಿವೆ. ಆದರೆ ಕಾಂಗ್ರೆಸ್ನಲ್ಲಿ ಸತತವಾಗಿ ಆಗುವಂಥ ಅನ್ಯಾಯ, ಸತತವಾಗಿ ಆಗುತ್ತಿರುವಂಥ ಅವಮಾನವನ್ನು ಗಣನೆಗೆ ತೆಗೆದುಕೊಂಡ್ರೆ DK Shivakumar ಕಾಂಗ್ರೆಸ್ನಿಂದ ಒಂದು ಹೆಜ್ಜೆ ಹೊರಗಿಟ್ಟರೆ ಅಚ್ಚರಿ ಏನಿಲ್ಲ ಅನ್ನುವಂಥ ವಾತಾವರಣ ಈಗ ರಾಷ್ಟ್ರ ಹಾಗೂ ರಾಜ್ಯ ಕಾಂಗ್ರೆಸ್ ಅಥವಾ ರಾಜ್ಯ ರಾಜಕಾರಣದಲ್ಲಿ ಓಡಾಡ್ತಾ ಇದೆ.
ಒಟ್ಟಿನಲ್ಲಿ ಡಿಕೆ ಶಿವಕುಮಾರ್ ಈಗ ಒಂದು ತೀರ್ಮಾನಕ್ಕೆ ಬಂದಂತಿದೆ. ಹೈಕಮಾಂಡ್ ಹೇಳಿದಂತೆ 2.5 ವರ್ಷ ಕಾಯೋಣ, 2.5 ವರ್ಷದ ನಂತರ, 2.5 ವರ್ಷ ಅಂದರೆ ನವೆಂಬರ್ 20ರವರೆಗೂ ಕಾಯೋಣ, 2025ರ ನವೆಂಬರ್ 20ರವರೆಗೂ ಕಾಯೋಣ, 20ರವರೆಗೂ ಕಾಯೋಣ, 21ಕ್ಕೆ ನಮ್ಮ ಯೋಚನೆಯನ್ನು ನಾವು ಮಾಡೋಣ, ನಮ್ಮ ಹೆಜ್ಜೆಯನ್ನು ನಾವು ಇಡೋಣ ಅನ್ನುವಂಥ ತೀರ್ಮಾನಕ್ಕೆ ಬಂದಂಗಿದೆ. ಯಾಕಂದರೆ ಇಲ್ಲಿ ಡಿಕೆ ಶಿವಕುಮಾರ್ ಅವರಿಂದ ಏನೋ ತಪ್ಪಾಯಿತು, ಕಾಂಗ್ರೆಸ್ಗೆ ಏನೋ ಅನ್ಯಾಯ ಆಗೋಯ್ತು ಅನ್ನುವಂಥ ವಾತಾವರಣ ನಿರ್ಮಾಣ ಆಗೋದು ಬೇಡ ಮುಂದೆ. ಈ ಹಿಂದೆ HD ಕುಮಾರಸ್ವಾಮಿಯವರು ಮುಖ್ಯಮಂತ್ರಿಯಾಗಿದ್ದಾಗ ಆ ಸರ್ಕಾರ ಹೇಗೆ ಪತನ ಆಯಿತು ಅನ್ನೋದು ಎಲ್ಲರ ಕಣ್ಮುಂದಿದೆ. ಆ ಸರ್ಕಾರದ ಪತನಕ್ಕೆ ಕಾರಣ ಯಾರು ಅನ್ನುವಂಥದ್ದು ಎಲ್ಲರ ಗಮನದಲ್ಲಿದೆ. ಆ ಸರ್ಕಾರದ ಪತನಕ್ಕೆ ಪ್ರಮುಖ ಪಾತ್ರ ವಹಿಸಿದವರು ಯಾರು, ಆ ಸರ್ಕಾರದ ಪತನಕ್ಕೆ ಮುನ್ನುಡಿ ಬರೆದವರು ಯಾರು, ಪ್ಲ್ಯಾನ್ ಎಲ್ಲಿಂದ ಸ್ಟಾರ್ಟ್ ಆಯಿತು, ಧರ್ಮಸ್ಥಳದ ಉಜಿರೆಯಲ್ಲಿ ನಡೆದಂಥ ಪ್ರಕೃತಿ ಚಿಕಿತ್ಸಾ ಶಿಬಿರದಲ್ಲಿ ಏನಾಯಿತು, ಅಲ್ಲಿಂದ ಮುಂದೆ ಯಾವ್ಯಾವ ರೀತಿ ಬೆಳವಣಿಗೆಗಳು ನಡೀತು, ಅದಾಗಿದ್ದು ಯಾಕೆ? ಅದಲ್ಲದೆ HD ಕುಮಾರಸ್ವಾಮಿಯವರು ಈ ಸರ್ಕಾರದ ಪತನಕ್ಕೆ ಕಾರಣ ಯಾರು ಅಂತ ಹೇಳ್ತಾ ಹೋದರು. ಈ ಎಲ್ಲದರ ಹಿನ್ನೋಟ ಒಮ್ಮೆ ನೋಡಿದರೆ ಮುಂದೆ ಏನಾಗ್ಬೋದು ಅನ್ನೋದನ್ನು ಊಹಿಸೋದು ಕಷ್ಟ ಅಲ್ಲ. ಅಲ್ಲಿ ಹಿಂದೆ ಆಟ ಆಡಿರೋರು ಇವಾಗ ಆಟವನ್ನು ಪ್ರಾರಂಭಿಸಿದ್ದಾರೆ ಅನ್ನೋದು ಕಾಂಗ್ರೆಸ್ನ ಒಂದು ಬಣದ ವಾದ. ಅದಕ್ಕೆ ಪೂರಕವಾಗಿ ಆ ಬಣದಲ್ಲಿರುವಂಥ ಸಚಿವರು ಹೈಕಮಾಂಡ್ಗೆ ಪದೇ ಪದೇ DK Shivakumar ವಿರುದ್ಧ ದೂರು ನೀಡ್ತಾ ಇದ್ದಾರೆ. ದೆಹಲಿಗೆ ಹೋಗಿ ಹೈಕಮಾಂಡ್ ನಾಯಕರನ್ನ ಭೇಟಿ ಮಾಡ್ತಾ ಇದ್ದಾರೆ. ಅಲ್ಲದೆ ಮಾಧ್ಯಮಗಳ ಎದುರು DK Shivakumar ಅವರಿಗೆ ಅವಮಾನ ಆಗುವ ರೀತಿಯಲ್ಲಿ ಮಾತನಾಡ್ತಾ ಇದ್ದಾರೆ. ಈ ಎಲ್ಲ ಅವಮಾನಗಳನ್ನು ಸಹಿಸೋದು ಯಾಕೆ? ಈ ಎಲ್ಲ ಅವಮಾನಗಳನ್ನು ಸಹಿಸಿಕೊಂಡು ಕಾಂಗ್ರೆಸ್ನಲ್ಲಿ ಇರಬೇಕಾ? ಹಾಗಾದರೆ ಕಾಂಗ್ರೆಸ್ಗೆ ನಂದೇನೋ ಕೊಡುಗೆನೇ ಇಲ್ವಾ? ಇವತ್ತು ಅಧಿಕಾರದಲ್ಲಿ ಇರೋರಿಗೆ ನನ್ನ ಕೊಡುಗೆ ಇಲ್ಲದೆ ಅಧಿಕಾರಕ್ಕೆ ಬಂದ್ರ? ಒಂದು ಗುಂಪು ಏನು ಹೇಳ್ತಾ ಇದೆ, ಸಿದ್ದರಾಮಯ್ಯನವರು ಇಲ್ಲದೆ ಮುಂದೆ ಕಾಂಗ್ರೆಸ್ ಅಧಿಕಾರಕ್ಕೆ ಬರೋದೇ ಇಲ್ಲ, ಗೆಲ್ಲೋದೇ ಇಲ್ಲ ಅನ್ನೋಂಥದ್ದು ಹೇಳಿ ಹೇಳ್ತಾ ಇದೆ. ಹಾಗಾದರೆ DK Shivakumar ಇಲ್ಲದಿದ್ರೆ ಕರ್ನಾಟಕದಲ್ಲಿ ಕಾಂಗ್ರೆಸ್ ಗೆಲ್ಲುತ್ತಾ? DK Shivakumar ಕಾಂಗ್ರೆಸ್ಗೆ ಅನಿವಾರ್ಯ ಅಲ್ವಾ? ಈ ಎಲ್ಲ ಪ್ರಶ್ನೆಗಳು DK Shivakumar ತಲೆಯಲ್ಲಿ ಓಡಾಡ್ತಾ ಇದೆ. ಅದಕ್ಕೆ ಪೂರಕ ಎಂಬಂತೆ ಬಿಜೆಪಿಯ ಜೊತೆಗೆ ನಗು ಮುಖದಿಂದ ನೋಡ್ತಾ ಇರುವಂಥ ಡಿಕೆ ಶಿವಕುಮಾರ್ ಅವ್ರನ್ನ ಬಿಜೆಪಿ ರೆಡ್ ಕಾರ್ಪೆಟ್ ಹಾಕಿ welcome ಮಾಡ್ಲಿಕ್ಕೆ ತಯಾರಾಗಿದೆ. ಸ್ವತಃ ಬಿಜೆಪಿಯ ಘಟಾನುಘಟಿ ನಾಯಕರಾದಂಥ ಅಮಿತ್ ಶಾ, ನರೇಂದ್ರ ಮೋದಿಯವರು ಡಿಕೆ ಶಿವಕುಮಾರ್ ಅವ್ರನ್ನ ಬಿಜೆಪಿಗೆ ಕರೆಸಿಕೊಳ್ಳೋದಕ್ಕೆ ಉತ್ಸುಕರಾಗಿದ್ದಾರೆ. ಈ ಮೂಲಕ ಒಂದು ಮೀಟಿಂಗ್, ಒಂದು ಮಾತುಕತೆ ನಡೆದಿದೆ. ಅದು ನರೇಂದ್ರ ಮೋದಿ, ಡಿಕೆ ಶಿವಕುಮಾರ್ ಅವರ ಮಧ್ಯದಲ್ಲಿ. ಆ ಮೀಟಿಂಗ್ನ ಫಲಶ್ರುತಿ ಏನಪ್ಪಾ ಅಂದರೆ, ನವೆಂಬರ್ 10ರವರೆಗೂ ರಾಜ್ಯ ಕಾಂಗ್ರೆಸ್ನ ಸರ್ಕಾರ, ಸಿದ್ದರಾಮಯ್ಯನವರ ಸರ್ಕಾರ ರಾಜ್ಯದಲ್ಲಿ ಇರುತ್ತೆ. ನವೆಂಬರ್ 21ಕ್ಕೇನಾದರೂ ಮುಖ್ಯಮಂತ್ರಿ ಸ್ಥಾನ ಡಿಕೆ ಶಿವಕುಮಾರ್ ಅವರಿಗೆ ಬರಲಿಲ್ಲ ಅಂದರೆ ನವೆಂಬರ್ 21ಕ್ಕೆ ಸರ್ಕಾರ ಪತನ ಆಗೋದು ಫಿಕ್ಸ್. ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿಬೇಕಾದಂಥ ಪರಿಸ್ಥಿತಿ ಬರಬಹುದು. ಯಾಕಂದರೆ ಸರ್ಕಾರವನ್ನು ಕೆಡಗಿ ಬಿಜೆಪಿಗೆ ಹೋದರೆ ಹೊಸ ಸರ್ಕಾರವನ್ನು ಕಟ್ಟಲಿಕ್ಕೆ, ಹೊಸ ಸರ್ಕಾರವನ್ನು ಪ್ರತಿಷ್ಠಾಪಿಸಲಿಕ್ಕೆ, ಹೊಸ ಸರ್ಕಾರದ ಸ್ಥಾಪನೆಗೆ ಬೇಕಾದಂಥ ಶಾಸಕರ ಸಂಖ್ಯೆ ಈಗ ಡಿಕೆ ಶಿವಕುಮಾರ್ ಅವರ ಬಳಿ ಇದೆ. ಕಾಂಗ್ರೆಸ್ನ 65, ಜೆಡಿಎಸ್ನ 18, ಜೊತೆಗೆ ಡಿಕೆ ಶಿವಕುಮಾರ್ ಅವರ 40ರಿಂದ 45 ಶಾಸಕರು. ಇವರೆಲ್ಲ ಸೇರಿದರೆ ಕಾಂಗ್ರೆಸ್ನಲ್ಲಿ ಹಲ್ಚಲ್ ಉಂಟಾಗೋದು ಗ್ಯಾರಂಟಿ. ಮತ್ತೊಮ್ಮೆ ಬಿಜೆಪಿ ರಾಜ್ಯದಲ್ಲಿ ಅಧಿಕಾರಕ್ಕೆ ಬರುವಂಥ ಸಾಧ್ಯತೆ ದಟ್ಟವಾಗಿದೆ. ಮತ್ತೊಬ್ಬ ಶಿಂದೆ ಕರ್ನಾಟಕದಲ್ಲಿ ಡಿಕೆ ಶಿವಕುಮಾರ್ ಆಗ್ತಾರಾ ಅಥವಾ ಕಾಂಗ್ರೆಸ್ ಹೆಸರನ್ನೇ ಇಟ್ಕೊಂಡು ಏನಾದರೂ ಅಲ್ಲಿ ಮಾಡ್ತಾರಾ? ಒಟ್ಟಿನಲ್ಲಿ ಈ ಎಲ್ಲ ಯೋಚನೆಗಳನ್ನು, ಈ ನಡೀತಿರುವಂಥ ಎಲ್ಲ ಯೋಜನೆಗಳನ್ನು ಗಮನಿಸಿ ಸೂಕ್ಷ್ಮವಾಗಿ ಅವಲೋಕಿಸ್ತಾ ಇರುವಂಥ ಹೈಕಮಾಂಡ್ ಸಿದ್ದರಾಮಯ್ಯ ಅವರಿಗೆ ಬುದ್ಧಿ ಹೇಳಿ ರಾಜೀನಾಮೆ ಕೊಡಿಸುತ್ತಾ, ಸಿದ್ದರಾಮಯ್ಯ ಬಣದ ಸಚಿವರ ಬಾಯಿ ಮುಚ್ಚಿಸುತ್ತಾ? ಇದು ಕಾಂಗ್ರೆಸ್ ಹೈಕಮಾಂಡ್ನ ಎಚ್ಚರಿಕೆಯ ಲೆಕ್ಕಾಚಾರವಾಗಿದೆ. ಒಟ್ನಲ್ಲಿ ಮುಂದಿನ 6 ತಿಂಗಳಲ್ಲಿ ರಾಜ್ಯ ರಾಜಕಾರಣದಲ್ಲಿ ಅಲ್ಲೋಲ ಕಲ್ಲೋಲ ಅಂತ ಹೇಳ್ತೀರಾ ಅಥವಾ ಆಪರೇಷನ್ ಕಮಲ ಅಂತೀರಾ? ಒಟ್ನಲ್ಲಿ ರಾಜ್ಯ ರಾಜಕಾರಣದಲ್ಲಷ್ಟೇ ಅಲ್ಲದೆ ರಾಷ್ಟ್ರ ರಾಜಕಾರಣದಲ್ಲೂ ಕೂಡ ಮುಂದಿನ 6 ತಿಂಗಳಲ್ಲಿ ಹಲವಾರು ಬೆಳವಣಿಗೆಗಳು ಆಗೋದು ಮಾತ್ರ ಸುಳ್ಳಲ್ಲ.
ಬಂದ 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 ನೋಡು ಡಿಕೆ ಸಾಹೇಬ.